ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಮಲೆನಾಡಿನ ಭಾಗದಲ್ಲಿ ಮಾಡ್ತಕ್ಕಂಥ ಕೊಟ್ಟೆ ಕಡುಬು ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಿದ್ದೀನಿ. ನಾನು ಇಲ್ಲಿ ಬೆಳಿಗ್ಗೆ ಒಂದು 11 ಗಂಟೆ ಅಷ್ಟೊತ್ತಿಗೆ ನಾನು ಉದ್ದಿನಬೇಳೆ ನೆನೆಸಿದ್ದೆ. ಒಂದು ಕಪ್ಪು ಉದ್ದಿನಬೇಳೆ ಅಂದರೆ ಒಂದು ಸೇರು ಅಷ್ಟಿರ್ಬೋದು ನೆನೆಸಿದ್ದೆ. ಅದನ್ನು ಚೆನ್ನಾಗಿ ತೊಳೆದು ನೆನೆಸಿದ್ದೆ. ಮತ್ತು ಇವಾಗ ತೊಳೆದ್ಬಿಟ್ಟು ರುಬ್ಕೊತಿದ್ದೀನಿ. ನೈಸಾಗಿ ರುಬ್ಕೊತಿದ್ದೀನಿ. ನೈಸಾಗಿ ರುಬ್ಬಬೇಕು. ಎಷ್ಟು ನೈಸಾಗಿ ರುಬ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಕಡುಬುಗಳು. ಹಾಗೆ ನೈಸಾಗಿ ನಾನು ನೀರು ಹಾಕಿ ನೋಡಿ ರುಬ್ಕೊತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ. ಹಾಗೆ ನೋಡಿ ಇಷ್ಟು ನೈಸಾಗಿದೆ. ಎಲ್ಲವನ್ನು ರುಬ್ಕೊತೀನಿ ನಾನು, 2 ಜಾರಾಗುತ್ತೆ. ಹಾಗೆ ನಾನು ಒಂದು 3/4 ಕಪ್ಪು ಹಾಕಿದ್ದೀನಿ ಉದ್ದಿನಬೇಳೆ. ಅದಕ್ಕೆ ಒಂದು ಚಿಕ್ಕದು ಕಪ್ಪಲ್ಲಿ ಒಂದು ಕಪ್ಪು ನಾನು ದಪ್ಪ ಅವಲಕ್ಕಿ ಹಾಕಿದ್ದೀನಿ. ದಪ್ಪ ಅವಲಕ್ಕಿನ ಅರ್ಧ ಗಂಟೆ ನೆನೆಸಿಟ್ಟು, ತೊಳೆದ್ಬಿಟ್ಟು ಅರ್ಧ ಗಂಟೆ ನೆನೆಸಿಟ್ಟು ಹಾಕಿದ್ದೀನಿ ರುಬ್ಬಬೇಕಾದ್ರೆ. ಅದು ನಿಮಗೆ ಇಲ್ಲಿ ಸ್ಕಿಪ್ ಆಗಿದೆ, ಆದರೆ ನಾನು ಮೆನ್ಷನ್ ಮಾಡ್ತಾಯಿದ್ದೀನಿ. ಹಾಗೆ ಇದೇ ಒಂದು ಕಪ್ಪಲ್ಲಿ 1.5 ಕಪ್ಪು ರವೆ ಹಾಕ್ತಾಯಿದ್ದೀನಿ ನಾನು. ಅಕ್ಕಿನ ತೊಳೆದು ರವೆ ಮಾಡಿ ಇಟ್ಕೊಂಡಿರ್ತಂಥ ರವೆನ ಇದೇ ಕಪ್ಪಲ್ಲಿ, ಕಪ್ಪಲ್ಲ ಇದು ಐಸ್ ಕ್ರೀಮ್ ಲೋಟ ಬರುತ್ತಲ್ಲ ಅದು, ಇದರಲ್ಲಿ 1.5 ಹಾಕಿದ್ದೀನಿ ನಾನು ಅಕ್ಕಿ ರವೆನ. 3/4 ಕಪ್ಪು ಅದರಲ್ಲೇ ಮುಕ್ಕಾಲು, ಇದರಲ್ಲೇ ಮುಕ್ಕಾಲು ನಾನು ಉದ್ದಿನಬೇಳೆ ನೆನೆಸಿದ್ದು, ಮುಕ್ಕಾಲು ಉದ್ದಿನಬೇಳೆ ನೆನೆಸಿದ್ದೆ ಅದರಲ್ಲಿ 3/4 ಕಪ್ಪು. ಅದಕ್ಕೆ ತುಂಬನೂ ಅಲ್ಲ, ಮುಕ್ಕಾಲು ಹಾಕಿದ್ದೆ. ಹಾಗೆ ಅದರಲ್ಲಿ ಒಂದು ಕಾಲು ಕಪ್ ಆಗೋಷ್ಟು ನಾನು ಇದು ಅವಲಕ್ಕಿ ಹಾಕಿದ್ದೆ, ದಪ್ಪ ಅವಲಕ್ಕಿ, ಏಲಕ್ಕಿ ಅನ್ನೋದೇ ಬರುತ್ತೆ ನೋಡಿ, ದಪ್ಪ ಅವಲಕ್ಕಿ ಹಾಕಿದ್ದೆ. ತೊಳೆದು ಅರ್ಧ ಗಂಟೆ ನೆನೆಸಿಟ್ಟು ಅದನ್ನು ಹಾಕಿ ರುಬ್ಬಿದ್ದೀನಿ. ರುಬ್ಕೊಂಬಂದು ಇವಾಗ ರುಬ್ಬಿದ ಮೇಲೆ ನಾನು ಈಗ ರವೆನ ಹಾಕ್ತಾಯಿದ್ದೀನಿ. ಅಕ್ಕಿ ರವೆ, ಮನೆಯಲ್ಲೇ ಮಾಡ್ತಕ್ಕಂಥ ಅಕ್ಕಿ ರವೆ. ನಾವು ಮಿಲ್ಲಲ್ಲಿ ಮಾಡಿಸ್ಕೊಬಂದಿದ್ದೆ. ಅಕ್ಕಿ ತೊಳೆದು ಹಾಕಿ ಮಿಲ್ಲಲ್ಲಿ ಮಾಡಿಸಿಟ್ಕೊಂಡಿರ್ತೀವಿ ನಮ್ಮ ಕಡೆ ಎಲ್ಲ ಸಾಧಾರಣ. ಇಲ್ಲಾಂದರೆ ಮಿಕ್ಸಿಯಲ್ಲೇ ರಾತ್ರಿ ತೊಳೆದು ಒಣಗಿಸಿ ಚೆನ್ನಾಗಿ ಮಿಕ್ಸಿಯಲ್ಲಿ ಮಾಡ್ಕೋಬೋದು ರವೆನ ಕೂಡ. ಹಾಗೆ ಇದೆಲ್ಲ ಸ್ವಲ್ಪ ನೀರು ಹಾಕಿ ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಎಷ್ಟು ಬೇಕೋ ಇಡ್ಲಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ನಾನು ಇವಾಗ ಉಪ್ಪು ಹಾಕಿಡೋದಿಲ್ಲ, ಯಾಕೆ ಅಂದರೆ ನನ್ನ ಕೈಯಲ್ಲಿ ಭಾಳ ಹುಳಿ ಬಂದುಬಿಡುತ್ತೆ. ಹಾಗಾಗಿ ಮುಚ್ಚಿ ಇಟ್ಬಿಡ್ತೀನಿ. ಚೆನ್ನಾಗಿ ಕಲಿಸ್ಬೇಕು ಮಾತ್ರ, ಗಂಟಿಲ್ದ ಹಾಗೆ. ಇದಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಹಾಕಿ ಕಲಿಸ್ಕೊಂಡ್ರೆ ನೀವು ಬೆಳಿಗ್ಗೆ ಅದು ರವೆ ಅಲ್ವಾ, ರವೆ ಕುಡ್ಕೊಂಡು ತುಂಬಿಕೊಂಡು ನೆನ್ಕೊಂಡಿರುತ್ತೆ. ಈಗ ನಾನು ಇಟ್ಬಿಡೋಣ. ಇಟ್ಬಿಟ್ಟು ನಾವು ಇವಾಗ ಬಾಳೆದೆಲೆ ತೊಗೊಬಂದಿದ್ದೀನಿ ನಾನು. ಬಾಳೆದೆಲೆ ತೊಳ್ಕೊಬೇಕು ಯಾವುದೇ ಕಾರಣಕ್ಕೂ. ಈ ಮಳೆಗಾಲದಲ್ಲಿ ಗೊತ್ತಲ್ಲ ಫ್ರೆಂಡ್ಸ್, ಮಳೆಗಾಲದಲ್ಲಿ ತುಂಬ ಹುಳಗಳು, ಇರುವೆಗಳು, ಏನೇನೋ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ಚೆನ್ನಾಗಿ ತೊಳ್ಕೊಬೇಕು. ಬಾಳೆದೆಲೆ ತೊಗೊಬಂದಿದ್ದೆ ನಾನು, ಅದನ್ನು ಚೆನ್ನಾಗಿ ತೊಳ್ಕೊಂಡೆ ನೋಡಿ. ನೀರು ಹಾಕಿ, ನಾನು ಭಾಳ ನೀರು ಹಾಕಿ ತೊಳ್ಕೊಂಬಂದು ಅದನ್ನು ಸ್ವಲ್ಪ ನೀರು ಆರಿದ ಮೇಲೆ ನಾನು ಏನು ಮಾಡ್ತಿದ್ದೀನಿ ಅಂದರೆ ಗ್ಯಾಸ್ ಆನ್ ಮಾಡಿಕೊಂಡು ಬಾಡಿಸ್ಕೊಳ್ಳೋದು ಅಂತೀವಿ ನಾವು ಇದ್ರಾಗೆ. ಈ ಎಡ್ಜೆಲ್ಲ ಚೆನ್ನಾಗಿ ಬಾಡಿಸ್ಕೋಬೇಕು. ನಾನು ಬೆರಳು ತೋರಿಸ್ತಿದ್ದೀನಿ ನೋಡಿ, ಇಲ್ಲಿ ಕಾಣಿಸ್ತಿದೆ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಎಲ್ಲ ಜಾಸ್ತಿ ಬರಬೇಕು, ಈ ಕಡೆ ಜಾಸ್ತಿ ಬಾಡಬೇಕು. ಫುಲ್ ಎಲೆ, ಇಡೀ ಎಲೆ ಬಾಡಬೇಕು. ಆದರೆ ಈ ಎಡ್ಜು ತುಂಬ ಜಾಸ್ತಿ ಬಾಡಿಸ್ಕೋಬೇಕು. ಈ ಎಡ್ಜ್ ಇದೆಯಲ್ಲ, ಇದನ್ನು ಜಾಸ್ತಿ ಬಾಡಿಸ್ಕೋಬೇಕು ಫಸ್ಟು. ಆಮೇಲೆ ಚೆನ್ನಾಗಿ ನೋಡಿ ಬಾಡ್ತಾ ಬರ್ತಾ ಇದೆ, ಕಾಣಿಸ್ತಿದೆ ನೋಡಿ, ಎಲ್ಲ ಬಾಡ್ತು ಕಾಣಿಸ್ತಿದೆ ನೋಡಿ, ಎಲ್ಲ ಬಾಡ್ತಿದೆ. ಇವಾಗ ಎಲ್ಲವನ್ನು ಬಾಡಿಸ್ಕೊಂಡು ನಾನು ನಿಮಗೆ ಕೊಟ್ಟೆ ಕಟ್ಟೋದು ಹೇಗೆ ಅಂತ ತೋರಿಸ್ತೀನಿ. ಕೊಟ್ಟೆ ಕಡುಬು ಅಂತಲೇ ಹೆಸರು ಇದಕ್ಕೆ. ಇದು ನಮ್ಮ ಕೆಲವು ಹಬ್ಬಗಳಲ್ಲಿ ತುಂಬ ಫೇಮಸ್ಸು ಈ ಕಡುಬು ಹಬ್ಬ. ಮತ್ತು ಕೆಲವು ಒಂದೊಂದು ಫಂಕ್ಷನಲ್ಲಿ ರೊಟ್ಟಿ, ದೋಸೆ, ಚಪಾತಿ ಮಾಡಲಿಕ್ಕಾಗಲ್ಲ, ಕೆಲವರು ಉಪ್ಪಿಟ್ಟು ಅವಲಕ್ಕಿ ತಿನ್ನೋದಿಲ್ಲಲ್ಲ, ಅಂಥವರಿಗೆಲ್ಲ ಮಾಡ್ತೀವಿ ಕಡುಬನ್ನ. ನೋಡಿ ಈ ಥರ ಬಾಡಿಸಿ ಆದಮೇಲೆ ಈ ಚಿಕ್ಕ ಇರುತ್ತಲ್ಲ, ಒಂದು ಸೈಡ್ ಚಿಕ್ಕ ಬರುತ್ತಲ್ಲ, ಬರ್ತಾ ಬರ್ತಾ ಚಿಕ್ಕದು ಬರುತ್ತಲ್ಲ, ಅದನ್ನು ಬೇಡ, ಅದನ್ನು ಹಾಗೆ ಬಿಡಿ. ಅಗಲ ಬರುತ್ತಲ್ಲ, ಸ್ವಲ್ಪ ದೊಡ್ಡದು ಬರುತ್ತಲ್ಲ, ಅದನ್ನು ತಗೊಂಡು 4 ಬೆರಳಿಗೆ ಇಟ್ಕೋಬೇಕು. 4 ಬೆರಳಿಗೆ ಇಟ್ಕೊಂಡು ಈ ಥರ ಸುತ್ತಬೇಕು ನೋಡಿ, ಈ ಥರ ಸುತ್ತಬೇಕು. 4 ಬೆರಳಿಗೆ ಇಟ್ಕೋಬೇಕು ನಾವು. 4 ಬೆರಳಿಗೆ ಇಟ್ಕೊಂಡು ಹೀಗೆ ನೀಟಾಗಿ ಸುತ್ತಬೇಕು. ನಾನು ಕಾಣಿಸ್ಲಿ ನಿಮಗೆ ಅಂತ ನೋಡ್ತಾ ಇದ್ದೀನಿ, ಒಂದಲ್ಲ ಅಂತ ಎರಡು ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಸುತ್ತಬೇಕು. ಈ ಥರ ಸುತ್ತಬಿಟ್ಟು ನಿಧಾನಕ್ಕೆ, ನಾನು ನಿಧಾನಕ್ಕೆ ಮಾಡ್ತೀನಿ. ನಮ್ಮ ಕಡೆ ನಿಧಾನ, ಇಷ್ಟೊತ್ತಿಗೆ 3 ಕೊಟ್ಟೆ ಕಟ್ಟಾಗ್ತಿತ್ತು, ನಾನು ನಿಧಾನ ತೋರಿಸ್ತೀನಿ ನಿಮಗೆ. ಈ ಥರ ಆದಮೇಲೆ ಇದನ್ನ ನೋಡಿ ಹೀಗೆ ಹಿಡ್ಕೊಂಡು ಈ ಕೆಳಗೆ ಹಿಡ್ಕೋಬೇಕು, ಕೆಳಗೆ ಸಮ ಹಿಡ್ಕೋಬೇಕು, ಸರಿಯಾಗಿ ಅಳತೆಗೆ ಹಿಡ್ಕೋಬೇಕು. ಅಲ್ಲಿ ತುದಿನ ಅದು ಹೆಚ್ಚು ಕಡಿಮೆ ಇದ್ದರೆ ಸ್ವಲ್ಪ ಮೇಲ್ಮೇಲ್ಕೆ ಬಂದು ಹಿಡ್ಕೋಬೇಕು. ಇಲ್ಲಿ ಮಾತ್ರ ಮುಂದೆ ಮಾತ್ರ ಸರಿ ಇರಬೇಕು. ಇವಾಗ ಇದರಲ್ಲಿ ಒಂದು ದಾರ ಇರುತ್ತೆ, ಅದರಲ್ಲೇ ಒಂದು ಬಳ್ಳಿ ಅಂತೀವಿ ನಾವು ಅದಕ್ಕೆ. ಆ ಬಳ್ಳಿನ ಎಲೆ, ಆ ಬಳ್ಳಿನ ಹಿಡ್ಕೊಂಡು ಎಳೆದು ಬಿಟ್ರೆ ಪರ್ರ ಅಂತ ಎಳೆದು ಬಿಟ್ರೆ ಬಂದ್ಬಿಡುತ್ತೆ. ಅದು ಬಾಡಿರುತ್ತಲ್ಲ, ಎಲೆ ಹರಿಯೋದಿಲ್ಲ. ಹಾಗೆ ಅದನ್ನೇ ನಾನು ಇಲ್ಲಿ ಕೆಳಗಡೆ ಕಟ್ತೀನಿ. ಕೆಲವರಿಗೆ ಅದು ಇಲ್ಲ ಅಂದರೆ ಕೆಲವರು ಬೇರೆ ಬಳ್ಳಿನ ಅಥವಾ ಹಗ್ಗನೋ ಅಥವಾ ದಾರನೋ ಮಾಡಿಟ್ಕೊತಾರೆ. ನಾನು ಇದನ್ನೇ ಕಟ್ತೀನಿ. ನಮ್ಮ ಕಡೆ ಎಲ್ಲ ಅಮ್ಮಾರೆಲ್ಲ, ಅಜ್ಜಿ ಎಲ್ಲ, ಅಪ್ಪ ಎಲ್ಲ ಇದೇ ಕಟ್ತಿದ್ರು. ಹಾಗಾಗಿ ನನ್ಗೆ ಅದು ಕಟ್ಟಲಿಕ್ಕೆ ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ, ಕಟ್ತೀನಿ ಅದನ್ನೇ. ಈ ಕೆಲವರಿಗೆ ಅದರಲ್ಲಿ ಆ ದಾರ ಬೇಡ ಅಂತ ಬೇರೆ ದಾರದಲ್ಲಿ ಕಟ್ತಾರೆ. ಅದು ಇದೇ ಚೆನ್ನಾಗಿರುತ್ತೆ, ಗಮ್ಮನ್ನತ್ತಿದ್ರೆ. ಮತ್ತು ಉಳ್ದಿದ್ದನ್ನ ಕಟ್ ಮಾಡಿ ಇಟ್ಕೊಂಡ್ರೆ ಮುಂದೆ ಕಟ್ಟಲಿಕ್ಕಾಗತ್ತೆ. ಮತ್ತು ನಾನು ಒಂದು ಸಾಕಾಗಲಿಲ್ಲ, ತೋರಿಸ್ಲಿಲ್ಲ, ಕಾಣಿಸ್ಲಿಲ್ಲ ಅಂತ ಇನ್ನೊಂದು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಹಿಡ್ಕೊಂಡು ಅಗ್ಲ ಇರುತ್ತಲ್ಲ, ಸ್ವಲ್ಪ ಉದ್ದ ಬರುತ್ತಲ್ಲ, ಆ ಉದ್ದ ಇದ್ದಿದ್ದನ್ನು ಫಸ್ಟ್ ಹಿಡ್ಕೋಬೇಕು. ಈ ಥರ ಬೆರಳಲ್ಲಿ 4 ಬೆರಳಲ್ಲಿ ಈ ಥರ 4 ಬೆರಳಲ್ಲಿ ಸುತ್ಕೋಬೇಕು. 4 ಬೆರಳಿಗೆ 4 ಬೆರಳು ಸುತ್ತ ಸುತ್ತಬೇಕು. ಅದು 2 ರೌಂಡ್ ಬಂದರೆ ಸಾಕೋದು, 2 ರೌಂಡೇ ಬರುತ್ತೆ. ಹಾಗಾಗಿ ಸ್ವಲ್ಪ ಅಗ್ಲ, ತುಂಬ ದೊಡ್ಡದಿದೆ ಅಂದರೆ ಸ್ವಲ್ಪ ಬೆರಳನ್ನ ಅಗ್ಲ ಮಾಡಿ ಇಟ್ಕೋಬೋದು. ಇಲ್ಲ ಸ್ವಲ್ಪ ಚಿಕ್ಕದಿದೆ ಎಲೆ ಅಂದರೆ ಸ್ವಲ್ಪ ಚಿಕ್ಕದು ಮಾಡಿ ಇಟ್ಕೋಬೋದು. ಈ ಥರ 4 ಸುತ್ತು ಸಾಕು, 2 ಸುತ್ತು ಕರೆಕ್ಟಾಗಿ ಬರುತ್ತೆ 4 ಬೆರಳಲ್ಲಿ. ಕಟ್ಟಾಯಿತು. ಇವಾಗ ನೋಡಿ ಹಿಟ್ಟು ನಾನು ನಿನ್ನೆ ರುಬ್ಬಿಟ್ಟಿದ್ದೆ, ಇದು ಮಾಡಿದ್ದೆಲ್ಲ ರವೆ ಮತ್ತು ಉದ್ದಿನಬೇಳೆ ಎಲ್ಲ ಅವಲಕ್ಕಿ ಎಲ್ಲ ಹಾಕಿದ್ದು ರುಬ್ಬಿಟ್ಟಿದ್ದೆಲ್ಲ ಇವಾಗ ಉಪ್ಪು ಹಾಕ್ಕೊಂಡು ಕಲ್ಸ್ಕೊತಿದ್ವಿ. ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ನೋಡಿ. ನಾನು ಇನ್ನು ಉಪ್ಪು ಹಾಕ್ಬಿಟ್ಟಿದ್ರೆ ಪೂರ್ತಿ ಚೆಲ್ಲೋಗ್ಬಿಡ್ತಿತ್ತು. ಹಾಗಾಗಿ ನಾನು ಉಪ್ಪು ಹಾಕಿ ತಿನ್ನಲಿಕ್ಕೂ ಬರೋದಿಲ್ಲ. ಅದಕ್ಕೆ ಮಾರನೇ ದಿವಸನೇ ಉಪ್ಪು ಹಾಕ್ಕೊಳ್ಳೋದು ನಾನು. ದೋಸೆ ರೊಟ್ಟಿ ಏನೇ ಮಾಡಿದ್ರು ನಾನು ಕೈ ಹಾಕಿದೆ ಅಂದರೆ ತುಂಬ ಹುಳಿ ಬಂದುಬಿಡುತ್ತೆ. ಅದು ಯಾಕೆ ಅಂತ ಗೊತ್ತಿಲ್ಲ. <laughs> ಕೆಟ್ಟಿದ್ದೋ ಒಳ್ಳೇದೋ ನನಗೆ ಗೊತ್ತಿಲ್ಲ, ನೀವೇ ಹೇಳಿ. ಕೆಟ್ಟಿದ್ದಾದರೂ ನೀವೇ ಹೇಳಿ, ಒಳ್ಳೇದು ಅಂದ್ರೂ ನೀವೇ ಹೇಳಿ. <laughs> ಹಾಗೆ ಚೆನ್ನಾಗಿ ಕಲ್ಸ್ಕೋಬೇಕು. ಉಪ್ಪು ಹಾಕಿದ್ದೀನಲ್ಲ, ಚೆನ್ನಾಗಿ ಕಲ್ಸ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನಾವು ಇದನ್ನು ತುಂಬೋಣ, ಒಂದು ಸೈಡಿಗೆ ಇಟ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಕಾಣಿಸ್ತಿದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೀಟಾಗಿ. ಹಾಗೆ ಇದು ಗದ್ದೆ ಅಕ್ಕಿ ಅಲ್ಲ, ಸ್ವಲ್ಪ ಕಲ್ಲರು ಬ್ರೌನ್ ಇದೆ, ವೈಟ್ ಇಲ್ಲ. ಇವಾಗ ನಾನು ಈ ಪ್ಲೇಟ್ ಇಟ್ಕೊಂಡಿದ್ದೀನಿ ಒಂದು, ಯಾಕೆ ಅಂದರೆ ಅಲ್ಲಿ ಹಿಟ್ಟು ಬೀಳಬಾರ್ದು ಅಂತ ಹೀಗೆ ಇಟ್ಕೊಂಡಿದ್ದೀನಿ, ಹಿಟ್ಟು ಕೆಳಗೆ ಬೀಳುತ್ತೆ ಅಂತ. ನೀವು ಹಾಗೆ ಬೇಕಾದ್ರೂ ಮಾಡ್ಬೋದು. ಈಗ ಕೆಳಗೆ ಒಂದು ಚುಟ್ಟು ಕಟ್ಟಿರ್ತೀವಲ್ಲ, ಅದನ್ನು ಸ್ವಲ್ಪ ಫೋಲ್ಡ್ ಮಾಡಿ ಇಟ್ಕೊಂಡು ಈ ಥರ ಈ ಬೆರಳಲ್ಲಿ ಈ ಥರ ಹಿಡ್ಕೋಬೇಕು, ಈ ಥರ ಬೆರಳು ಹಿಡ್ಕೋ. ಆಮೇಲೆ ಇದೇ ಥರ ಚಿಕ್ಕದು ನಾನು ತೋರಿಸ್ತೀನಿ ನೋಡಿ, ಅದಕ್ಕೆ ಹೀಗೆ ತೋರಿಸ್ತಾ ಇದ್ದೀನಿ. ಇದನ್ನು ಚಿಕ್ಕದೇ ಸೌಟು ತಗೋಬೇಕು ಸ್ವಲ್ಪ, ಈ ಥರ ಮಾಡಿ ಎಲ್ಲ ತುಂಬಬೇಕು. ಒಂದು ಕಡುಬಲ್ಲಿ ಸರಿಯಾಗಿ ಕಡುಬು ಮಾಡಿದರೆ, ಊರ ಕಡೆ ಎಲ್ಲ ಕಡುಬು ಮಾಡಿದರೆ ಒಂದು ಕಡುಬಲ್ಲಿ 4 ಜನ ತಿನ್ಬೋದು, ಅಷ್ಟು ಹೊಟ್ಟೆ ತುಂಬ. ಅಷ್ಟು ದೊಡ್ಡದು ಮಾಡ್ತಾರೆ. ನಾನು ಪುಟ್ಟ ಪುಟ್ಟದ್ದು ಮಾಡಿದ್ದೀನಿ, ಒಂದು ಕಡುಬು ಒಬ್ಬರೇ ತಿನ್ನೋ ಹಾಗೆ ಮಾಡಿದ್ದೀನಿ. ಆದರೆ ಇದು ಇಡ್ಲಿ ಬೇಯಿಸ್ತಾ ಕೂತ್ಕೊಂಡ್ರೆ, ಆ ಇಡ್ಲಿ ಬೇಯಿಸ್ತಾ ಕೂತ್ಕೊಂಡ್ರೆ ಯಾರೋ ನೆಂಟರು ಬಂದರು ಅಥವಾ ಏನೋ ಹಬ್ಬ ಫಂಕ್ಷನ್ ಇದೆ ಅಂದರೆ ಇಡ್ಲಿ ಮಾಡಿದರೆ ನಾನ್ ವೆಜ್ಜಿಗೆಲ್ಲ, ಆವಾಗ ನಮಗೆ ಇದು ಇಡ್ಲಿ ಹೋಯ್ತಾ ಪಾತ್ರೆನ ತೊಳಿಬೇಕು. ಇದು ಹಾಗಲ್ಲ, ಬೇಯಿಸಿ ಇಟ್ಬಿಟ್ರೆ ಆಯ್ತು ನೋಡಿ. ಹಿಟ್ಟು ಜಾಸ್ತಿ ಬಂತು ಅನ್ಸಿದ್ರೆ ಹೀಗೆ ತಕ್ಕೊಂಡ್ಬಿಡ್ಬೇಕು ಅಷ್ಟೇ, ಇದೇನು ದೊಡ್ಡದಿಲ್ಲ. ಆಮೇಲೆ ಕಟ್ಟಿಬಿಡೋದು. ಅದೇ ದಾರ ಇಟ್ಕೊಂಡಿದ್ದೆಲ್ಲ ನಾನು, ಅದೇ ದಾರದಿಂದ ಕಟ್ತಾ ಇದ್ದೀನಿ. ಅದೇ ಬಳ್ಳಿ ಅಂತೀವಿ ನಾವು ಅದಕ್ಕೆ, ಅದರಿಂದನೇ ಕಟ್ತಾ ಇದ್ದೀನಿ. ನಾರು ಬಳ್ಳಿ ಅಂತೆಲ್ಲ ಹೀಗೆಲ್ಲ ಹೇಳ್ತೀವಿ ನಮ್ಮ ಮಲೆನಾಡಲ್ಲಿ, ಬಾಳೆಪಟ್ಟೆ ಬಳ್ಳಿ ಅಂತಲೂ ಹೇಳ್ತಾರೆ. ಅದರಲ್ಲೇ ತಕ್ಕೊಂಡು ಈಗ ಇದು ಸಿಗುಳು, ಬಾಳೆದೆಲೆ ಕುಡಿ ಬಾಳೆ ಬೇರೆ, ಸಿಗುಳು ಅಂತೀವಿ ನಾವು ಇದಕ್ಕೆ, ಬಾಳೆದೆಲೆ ಸಿಗುಳು ಅಂತ ಹೇಳ್ತೀವಿ, ಸೀಳೋದು ಅಂತ. ಇಷ್ಟು ಶುದ್ಧ ಮಾಡ್ತಾರೆ ನೋಡಿ, ಬೇರೆ ತೋರಿಸಿದ ಕೈ ನಾನು ಇಷ್ಟು ಶುದ್ಧ ಮಾಡ್ತಾರೆ ಊರಲ್ಲೆಲ್ಲ. ಆಮೇಲೆ ಒಂದು ಮತ್ತೆ ಮತ್ತೆ ಎಲ್ಲದೂ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ಈ ಥರ ಮಾಡ್ಬೇಕು ನೋಡಿ, ಈ ಥರ ಫೋಲ್ಡ್ ಮಾಡ್ಬೇಕು. ಹೀಗಿದೆಯಲ್ಲ, ಹಿಟ್ಟು ಜಾಸ್ತಿ ಆದರೆ ಅದು ಹೊರಗೆ ಬರುತ್ತೆ, ಅದು ತೆಕ್ಕೊಬೋದು. ಅದರಲ್ಲಿ ಈ ಥರ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ ನಾನು. ಯಾಕೆ ವಾಯ್ಸರ್ ಕೊಡ್ತೀನಿ ಮತ್ತೆ ಅಂದರೆ, ತುಂಬ ಮಳೆ ಬರ್ತಾ ಇದೆ, ಭಾಳ ಮಳೆ ಅಂದರೆ ಏನು ಮಾಡಿದ್ರು ಯಾವ ರೂಮಿಗೆ ಹೋದ್ರೂ ಬರೋ ಅಂತ ಮಳೆ ಸೌಂಡು. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಯಾವಾಗ್ಲೂ ಅಷ್ಟೇ. ನೋಡಿ ಎಲ್ಲ ಆಯಿತು, ಇಷ್ಟು ಕಡುಬಾಗಿದೆ. ಇನ್ನೊಂದು ಸ್ವಲ್ಪ ಹಿಟ್ಟಿದೆ, ನಾನು ಆಮೇಲೆ ಮಾಡ್ಕೊತೀನಿ. ಒಟ್ಟು ನಾನು ಇಷ್ಟು ಹಿಟ್ಟಲ್ಲಿ 7 ಕಡುಬಾಯಿತು ನನಗೆ. 7 ಕಡುಬು ಇಷ್ಟು ಶುದ್ಧ ಮಾಡ್ತಾರೆ ಊರಲ್ಲಿ. ಬೇರೆ ತೋರಿಸ್ತಿದ್ದೀನಲ್ಲ ಅಷ್ಟು ನೋಡಿ. ಇವಾಗ ಇಲ್ಲೊಂದು ಸ್ವಲ್ಪ ಇದಾಗಿತ್ತು, ಅದನ್ನು ಮತ್ತೆ ಗಂಟು ಕಟ್ತಾ ಇದ್ದೀನಿ ನಾನು ಎಲ್ಲವನ್ನು. ಆಯಿತು, ಇನ್ನೊಂದೆರಡು ಆಗುತ್ತಲ್ಲ, ಅದನ್ನು ಸೇರಿಸಿ. ಇವಾಗ ನಾನು ಸರ್ಗೋಲು ಅಂತ ಇಡ್ಲಿ ಪಾತ್ರೆ ಇದೆಯಲ್ಲ, ಇಡ್ಲಿ ಪಾತ್ರೆ ಅಥವಾ ಕುಕ್ಕರ್ಲಾದರೂ ನೀವು ಕುಕ್ಕರಲ್ಲಿ 4-5 ವಿಸಲ್ ಹಾಕ್ಸ್ಕೊಬೋದು, 5 ವಿಸಲ್ ಹಾಕ್ಸ್ಕೊಬೋದು. 5 ವಿಸಲ್ ಹಾಕ್ಸ್ಕೋಬೇಕು, ಯಾಕಂದರೆ ಇದು ದಪ್ಪ ಇರುತ್ತಲ್ವ, ಬೇಯಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾನು ಸರ್ಗೋಲು ಅಂತೀವಿ ನಾವು, ಇದು ಇಡ್ಲಿ ಪಾತ್ರೆ. ಅದರಲ್ಲಿ ಒಂದು ಬಾಳೆದಲ್ಲೇ ಅಡಿಗೆ ಒಂದು ಬಾಳೆದೆಲೆ ಹಾಕಿದ್ದೀನಿ. ಹಿಟ್ಟೆಲ್ಲ ಏನು ಚೆಲ್ಲಬಾರ್ದು ಅಂತ ಹಾಕ್ತಿದ್ರು ಊರಲ್ಲಿ, ಅದನ್ನೇ ನಾನು ಫಾಲೋ ಮಾಡ್ತಾ ಇದ್ದೀನಿ ಅಷ್ಟೇ <laughs> ಆವಾಗಿಂದನು. ಎಲ್ಲವನ್ನು ಬೇಯಲಿಕ್ಕಿಡೋಣ. ಬೇಯಲಿಕ್ಕಿಟ್ಟು ಇದು ನಾನು ಒಂದು ಮುಕ್ಕಾಲು ತಾಸು ಬೇಯಿಸ್ಬೇಕಾಗತ್ತೆ. ಮುಕ್ಕಾಲು ತಾಸು, ಒಂದು ತಾಸು ಬೆಂದಿದೆ, ಸಾಧಾರಣ ಒಂದು ತಾಸು ಬೆಂದಿದೆ, 1 ಅವರ್. ನೋಡಿ, ಕೆಳದು ಸಿಮ್ಮಲ್ಲೇನು ಇಟ್ಟಿಲ್ಲ ನಾನು. ಇದು ಬೇಯಿಸಿ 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 ಪಾತ್ರೆ ಹೇಗಾಗಿದೆ ನೋಡಿ. ಇವಾಗ ತೆಗಿಯೋಣ. ಇದಕ್ಕೆ ಸಾಂಬಾರು, ಚಟ್ನಿ ಏನು ಹಾಕ್ಕೋಬೇಕಾದ್ರೂ ತಿನ್ಬೋದು, ತುಂಬ ಚೆನ್ನಾಗಿರತ್ತೆ. ಬೆಂದಿದೆ, ಹೇಗಾಗಿದೆ ನೋಡೋಣ ಬನ್ನಿ, ಹೇಗೆ ಬಂದಿದೆ ಹೇಗಾಗಿದೆ ಅಂತ ನೋಡೋಣ, ನಿಮ್ಮ ಜೊತೆಗೆ ಹಂಚ್ಕೊತೀನಿ. ನೋಡಿ, ಇಷ್ಟಿದೆ. ಇನ್ನೊಂದು ತೆಗಿತಾ ಇದ್ದೀನಿ, ಅದೊಂದು ಮಾಡ್ತಾ ಇದ್ದೆ ಅಲ್ಲ, ಕಟ್ಟಾಗೋಯ್ತದು ವಿಡಿಯೋ ಅಲ್ಲಿಗೆ, ಅದಕ್ಕೆ ಮತ್ತೆ ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟು ಕಡುಬಾಗಿದೆ ನೋಡಿ. ಈ ಥರ ಸಿಪ್ಪೆನ, ಅಂದರೆ ಸಿಪ್ಪೆ ಅಲ್ಲ ಇದು, ಬಾಳೆದೆಲೆನ ತೆಗೆದು ಅದು ಸ್ಮೂತ್ ಇದೆ, ಬಿಸಿ ಬಿಸಿ ಇದೆಯಲ್ಲ, ಸ್ಮೂತ್ ಇದೆ, ತಿನ್ಲಿಕ್ಕೆ ಅರ್ಜೆಂಟ್ ಆಗ್ತಾ ಇದೆ ಎಲ್ಲರಿಗೂ. ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ ಆರಿದ ಮೇಲೆ, ಇಷ್ಟು ಸ್ಮೂತ್ ಇರೋದಿಲ್ಲ, ಬಿಸಿ ಬಿಸಿ ಇರ್ತಾ ಇಷ್ಟೇ ಸ್ಮೂತ್ ಇರುತ್ತೆ, ಅಷ್ಟು ಬಾಯಲ್ಲಿಟ್ಟರೆ ಕರಗುತ್ತೆ, ಹಂಗಷ್ಟು ಚೆನ್ನಾಗಿರುತ್ತೆ. ಓಕೆ, ಯಾರೆಲ್ಲ ಕಡುಬು ತಿಂದಿದ್ದೀರಾ, ಯಾರಿಗೆಲ್ಲ ನಮ್ಮ ಮಲೆನಾಡಿನ ಕೊಟ್ಟೆ ಕಡುಬು ಗೊತ್ತು, ಅದ್ರ ಬಗ್ಗೆ ಕಮೆಂಟ್ ಮಾಡಿ. ನಾನೆಲ್ಲರಿಗೂ ತಿಂಡಿ ಸರ್ವ್ ಮಾಡ್ತೀನಿ ಇವಾಗ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಮ್ಮ ಮಲೆನಾಡಿನ ಭಾಗದಲ್ಲಿ ಸಾಧಾರಣ ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಗೊತ್ತಿಲ್ಲದಾಗಿದ್ದವರಿಗೆ ಕೊಟ್ಟೆ ಕಟ್ಟಲಿಕ್ಕೆ ಕೆಲವ್ರಿಗೆ ಬರೋದಿಲ್ಲ, ಇದು ಕೊಟ್ಟೆ ಕಟ್ಲಿಕ್ಕೆ ಬರೋದಿಲ್ಲ ಕೆಲವರಿಗೆ, ಎಲೆ ಬಾಡಿಸ್ಬಿಟ್ಟು ಕೊಟ್ಟೆ ಕಟ್ಲಿಕ್ಕೆ ಬರೋದಿಲ್ಲ, ಹಾಗಾಗಿ ಕೆಲವರು ಮಾಡೋದಿಲ್ಲ ಅಷ್ಟೇ. Okay, bye bye.